Prajwal Revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ಐಟಿ ತನಿಖೆಯನ್ನ ಚುರುಕುಗೊಳಿಸ್ತಾ ಇದೆ. ಇದೆಲ್ಲದರ ನಡುವೆ ಒಂದು ಹೆಲ್ಪ್ಲೈನ್ ಅನ್ನ ಬಿಡಲಾಗಿದೆ. ಈ ಹೆಲ್ಪ್ಲೈನ್ನ ಮೂಲಕ ಯಾರಾದರೂ ಸಂತ್ರಸ್ತೆಯರಿದ್ರೆ ತಮಗಾಗಿರುವಂತಹ ಅನ್ಯಾಯವನ್ನ ಖಂಡಿತ ಹೇಳಿಕೊಳ್ಳುವಂತಹ ಒಂದು ಅವಕಾಶ. ಈ ನಿಟ್ಟಿನಲ್ಲಿ ನೋಡಿ ಬರ್ತಿರುವಂತಹ ಬ್ರೇಕಿಂಗ್ ಅಪ್ಡೇಟ್ ಇದು. ಎಸ್ಐಟಿ ಹೆಲ್ಪ್ಲೈನ್ಗೆ ಹಲವಾರು ಕರೆಗಳು ಬರ್ತಾ ಇದ್ದಾವೆ. ಈಗಾಗಲೇ ಒಂಬತ್ತು ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿದೆ ಎಸ್ಐಟಿ ಅನ್ನುವಂತಹ ಮಾಹಿತಿ ಇದೆ. ಆ ಸಂತ್ರಸ್ತೆಯರನ್ನ ಸಂಪರ್ಕ ಮಾಡೋದಕ್ಕೆ ಎಸ್ಐಟಿ ಕೂಡ ಮುಂದಾಗಿದೆ. prajwal revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಹೆಲ್ಪ್ಲೈನ್ಗೆ ಹಲವು ಕರೆಗಳು ಬರ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಎಸ್ಐಟಿ ಕೂಡ ಆ ಸಂತ್ರಸ್ತೆಯರನ್ನ ಭೇಟಿ ಮಾಡಿ ಮಾಹಿತಿಯನ್ನ ಕಲೆ ಹಾಕತ್ತೆ, ವಿಚಾರಣೆಯನ್ನ ನಡೆಸತ್ತೆ. ಇಲ್ಲಿ ಒಂದು ಭರವಸೆ ಆ ಸಂತ್ರಸ್ತೆಯರಿಗೂ ಕೂಡ ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಆರಂಭಿಕ ಹಂತದಲ್ಲಿ ರೇವಣ್ಣ ಅವರ ವಿರುದ್ಧದ ಪ್ರಕರಣವನ್ನ ದಾಖಲಿಸಿದ ಹೆಣ್ಣು ಮಗಳು ಒಂದ್ ನಾಲ್ಕೈದು ದಿವಸ ಕಾಣಿಸೋದೇ ಇಲ್ಲ. ಇಂಥದ್ದೇನಾದ್ರೂ ಆದ್ರೆ ಆ ಹೆಣ್ಣು ಮಕ್ಕಳು ಹೊರಗೆ ಬರೋದು ಅಸಾಧ್ಯ, ತಮ್ಮ ನೋವನ್ನ ಹೇಳ್ಕೊಳ್ಳೋದು ಅಸಾಧ್ಯ. ಈ ನಿಟ್ಟಿನಲ್ಲಿ ಸಂತ್ರಸ್ತೆಯರಿಗೆ ಒಂದು ಸೆಕ್ಯೂರಿಟಿ, ಭದ್ರತೆ ಅನ್ನೋದು ಬೇಕಾಗತ್ತೆ. ಜೊತೆಗೆ ಎಸ್ I T ಅವರನ್ನ ವಿಚಾರಣೆಯನ್ನ ನಡೆಸುತ್ತೆ ಅಥವಾ ಮಾಹಿತಿಯನ್ನ ಕಲೆ ಹಾಕುತ್ತೆ, ಅವರ ನೋವೇನು ಅನ್ನೋದನ್ನ ಕೇಳುತ್ತೆ. ಆ ನಿಟ್ಟಿನಲ್ಲಿ ಈ ತನಿಖೆ ಮುಂದುವರಿಯುತ್ತೆ. ರೈಟ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಏನದು ನೋಡ್ತಾ ಹೋಗೋಣ. ಕೆಲ ಸಂತ್ರಸ್ತೆಯರಿಂದ ಎಸ್ I ಟಿಗೆ ನೇರ ಕರೆಯ ಆರೋಪ ಇದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಏನದು ನೋಡ್ತಾ ಹೋಗೋಣ. ಕೆಲ ಸಂತ್ರಸ್ತೆಯರಿಂದ ಎಸ್ I ಟಿಗೆ ನೇರ ಕರೆ ಮಾಡಿ ಆರೋಪವನ್ನ ಮಾಡಿದ್ದಾರೆ. ಒಂದು ಕಡೆ ಹೆಲ್ಪ್ ಲೈನ್ಗೆ ಒಂದಷ್ಟು ಸಂತ್ರಸ್ತೆಯರು ಕರೆ ಮಾಡಿ ತಮಗಾಗಿರುವಂತಹ ಅನ್ಯಾಯವನ್ನ ಹೇಳ್ಕೊಳ್ತಾ ಇದ್ರೆ, ಮಗದೊಂದು ಕಡೆ ಕೆಲವರು ನೇರವಾಗಿ ಎಸ್ I ಟಿಗೆ ಕರೆ ಮಾಡಿ ತಮ್ಮ ನೋವನ್ನ ಹೇಳ್ಕೊಂಡಿದ್ದಾರೆ, ಆರೋಪ ಮಾಡಿದ್ದಾರೆ. ಮತ್ತೆ ಕೆಲವರಿಂದ ಸಂತ್ರಸ್ತೆಯರ ವಿಚಾರ ಹೇಳೋರ ಕರೆ. ಬಹಳ ಮುಖ್ಯವಾಗಿ ಏನಾಗಿದೆ ಅನ್ನುವಂಥ ವಿಚಾರವನ್ನ ಎಸ್ I T ಮುಂದೆ ಹೇಳೋದಕ್ಕೆ ಸಂತ್ರಸ್ತೆಯರು ಸಿದ್ಧರಾಗಿದ್ದಾರೆ ಅನ್ನೋದನ್ನ ಈ ಮೂಲಕ ನಾವು ನೋಡಬಹುದು. ಕರೆಗಳನ್ನ ಸದ್ಯ ಎಸ್ I T monitor ಮಾಡ್ತಾ ಇದೆ. ಡೀಟೇಲ್ಸ್ ನೋಟ್ ಮಾಡಿಕೊಂಡು ನಂತರ ನೇರವಾಗಿ ಭೇಟಿ ಮಾಡುತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಎರಡು ಆಯಾಮ ಇದೆ, ಅದನ್ನು ಕೂಡ ನೋಡ್ಬಿಡೋಣ. ಒಂದು ಪ್ರಕರಣ ದಾಖಲಾಗಿದೆ, ಒಂದು prajwal revanna ಮತ್ತು ಎಚ್ ಡಿ ರೇವಣ್ಣ ವಿರುದ್ಧ. ಅದಕ್ಕೊಂದು ಹೆಲ್ಪ್ಲೈನ್ ಅನ್ನು ಕೊಟ್ಟಿದೆ. ಆ ಹೆಲ್ಪ್ಲೈನ್ ಮುಖಾಂತರ ಖಂಡಿತವಾಗ್ಲೂ ಯಾರೆಲ್ಲ ನೊಂದಿದ್ದೀರಿ, ಸಂತ್ರಸ್ತೆಯರು ಅಂತ ಯಾರು ಕರೆಸ್ಕೊಂಡಿದ್ದೀರಿ, ಆಗಿರುವಂಥ ಅನ್ಯಾಯವನ್ನ ಎಸ್ I T ಮುಂದೆ ಹೇಳ್ಕೊಳ್ಬಹುದು. ನೋಡಿ, ಆ ಹೆಲ್ಪ್ಲೈನ್ ಮೂಲಕ ಹೇಳ್ಕೊಂಡಾಗ ಫಸ್ಟು ಮಾಹಿತಿ ಅಥವಾ ಡೇಟಾವನ್ನು ಕಲೆ ಹಾಕತ್ತೆ. ಆಮೇಲೆ ಅವರನ್ನು ನೇರವಾಗಿ ಭೇಟಿಯಾಗಿ ಅವರ ಹೇಳಿಕೆಯನ್ನ ಪಡೆದುಕೊಳ್ಳುತ್ತೆ ಎಸ್ I T. ಇದು ಒಂದು ಆಯಾಮ. ಇಲ್ಲಿ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಎಸ್ I T ಈ ವಿಷಯದಲ್ಲೂ ಕೂಡ ಬಹಳ ಜಾಗರೂಕ ನಡೆಯನ್ನ ವ್ಯಕ್ತಪಡಿಸುತ್ತೆ.
ಕೆಲವೊಮ್ಮೆ ಸಂತ್ರಸ್ತೆಯರು ಹೇಳಿಕೆ ಕೊಟ್ಟು ಬಿಡ್ತಾರೆ, ಆಮೇಲೆ ಯಾವುದೋ ಒತ್ತಡದಲ್ಲಿ ಯಾವುದೋ ಮನಸ್ಥಿತಿಯಲ್ಲಿ ಕೊಟ್ಟುಬಿಟ್ಟೆ ಅಂತ ಕೆಲವೊಮ್ಮೆ ಸ್ಟೇಟ್ಮೆಂಟ್ಗಳನ್ನು ವಾಪಸ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಆ ನಿಟ್ಟಿನಲ್ಲೂ ಕೂಡ ಆ ಸ್ಟೇಟ್ಮೆಂಟ್ ಏನಿರುತ್ತೆ ಅದನ್ನು ಮ್ಯಾಜಿಸ್ಟ್ರೇಟ್ ಮುಂದೆ ನೇರವಾಗಿ ರೆಕಾರ್ಡ್ ಮಾಡಿಸುವಂತಹ ಕೆಲವೊಂದು ಆಯಾಮಗಳಿದ್ದಾವೆ. ಆ ನಿಟ್ಟಿನಲ್ಲಿ ಏನಾದರೂ ಎಸ್ ಐ ಟಿ ಕಾರ್ಯೋನ್ಮುಖವಾಗಿದೆಯಾ ನೋಡಬೇಕು. ಈಗ ಹಂತ ಹಂತದ ಬೆಳವಣಿಗೆ ಅಂದಾಗ ಸಂತ್ರಸ್ತೆಯರು ಮುಂದೆ ಬರ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ನೋಡಿ, ಆರಂಭಿಕ ಹಂತದಲ್ಲಿ ಬಹಳ ಮುಖ್ಯವಾಗಿ ಇಬ್ಬರು ಹೆಣ್ಮಕ್ಳಷ್ಟೇ ಹೊರಗೆ ಬಂದರು. ಆಮೇಲೆ ಅದು ಮೂರು, ಹತ್ತು, ಈಗ ನೋಡಿ ಒಂಬತ್ತು ಸಂತ್ರಸ್ತೆಯರು ಹೊರಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಅಂತಾಯಿತು. ಆ ತಂಡ ಪ್ರಾಮಾಣಿಕವಾಗಿ ಕಾರ್ಯೋನ್ಮುಖವಾಗಿದೆ ಅನ್ನುವ ಹಿನ್ನೆಲೆಯಲ್ಲಿ ಇದೀಗ ಹಲವು ಸಂತ್ರಸ್ತೆಯರು ಮುಂದೆ ಬರ್ತಿದ್ದಾರೆ, ಕರೆ ಮಾಡ್ತಿದ್ದಾರೆ, ತಮಗಾಗಿರುವಂತಹ ಅನ್ಯಾಯವನ್ನ ಎಸ್ ಐ ಟಿ ಮುಂದಿಡೋದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಸೊ ಸದ್ಯ ಏನು ಮಾಡ್ತಾರೆ, ಕರೆಗಳನ್ನು ಸ್ವೀಕಾರ ಮಾಡ್ತಾರೆ, ಡೇಟಾವನ್ನು ಕಲೆಕ್ಟ್ ಮಾಡ್ತಾರೆ. ಅಫ್ಕೋರ್ಸ್ ಎಲ್ಲವೂ ಕೂಡ ಆನ್ ರೆಕಾರ್ಡ್ ಸ್ಟೇಟ್ಮೆಂಟನ್ನು ತಗೊಂಡು ಯಾರವರು, ಎಲ್ಲಿದ್ದಾರೆ, ಯಾವ ಊರಿಂದ ಕರೆ ಮಾಡ್ತಾ ಇದ್ದಾರೆ, ಇದನ್ನ ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಸಿದ್ಧರಿದ್ದಾರೆ. ಯಾಕಂದ್ರೆ ಆ ಹೆಣ್ಮಕ್ಳಿಗೂ ಒಂದು ಕುಟುಂಬ ಅಂತಿರತ್ತೆ. ಹಾಗಾಗಿ ಮುಂದೆ ಆ ಹೆಣ್ಮಕ್ಳು ಕೂಡ ತಲೆ ಎತ್ತಿ ಜೀವನವನ್ನು ನಡೆಸಬೇಕು, ಗೌರವಕ್ಕೆ ಧಕ್ಕೆ ಆಗಬಾರ್ದು. ಈ ನಿಟ್ಟಿನಲ್ಲಿ ತೆರೆಮರೆಯಲ್ಲಿ ಅಥವಾ ಎಸ್ ಐ ಟಿಯ ಮುಂದಷ್ಟೇ ಹೇಳಿಕೆಯನ್ನು ಕೊಡ್ತಾರಾ ಅಥವಾ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನು ಕೊಡ್ತಾರಾ, ಈ ಥರದ್ದು ಒಂದಷ್ಟು ಆಯಾಮಗಳಲ್ಲಿ ಎಸ್ ಐ ಟಿ ತನ್ನ ತನಿಖೆಯನ್ನು ಚುರುಕುಗೊಳಿಸುತ್ತೆ. ಏನೇ ಇದ್ರೂ ಕೂಡ ಕೋರ್ಟ್ ಮುಂದೆ ಅವರ ಸ್ಟೇಟ್ಮೆಂಟ್ ಅನ್ನೋದು ಬಹಳ ಮುಖ್ಯ. ಬಟ್ ಎಸ್ ಐ ಟಿ ಮುಂದೆ ಬೇಸಿಕ್ ಆಗಿ ಪ್ರಾಥಮಿಕ ಹಂತದಲ್ಲಿ ಅವರು ಹೇಳಿಕೆಯನ್ನು ದಾಖಲಿಸಬೇಕಾಗತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಗೌಪ್ಯತೆಯನ್ನು ಕಾಪಾಡಬೇಕಾಗತ್ತೆ. ಅದು ಎಸ್ ಐ ಟಿಯ ಜವಾಬ್ದಾರಿ. ಯಾಕಂದರೆ ಬಹಳಷ್ಟು ಹೆಣ್ಣುಮಕ್ಕಳು ಈ ರೀತಿ ಅನ್ಯಾಯಕ್ಕೊಳಗಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇರೋದ್ರಿಂದಾಗಿ. ಸೊ ಬರ್ತಿರುವಂಥ ಕರೆಗಳನ್ನು ಮೊದಲನೇದಾಗಿ ಅಟೆಂಡ್ ಮಾಡ್ತಾರೆ, ಡೀಟೇಲ್ಸನ್ನು ಬರ್ಕೊಳ್ಳುತ್ತೆ, ಆನ್ ರೆಕಾರ್ಡ್ ಏನೇ ಕರೆಗಳಿದ್ರು ಕೂಡ ಅದನ್ನು ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ಯಾಕೆಂದರೆ ಕೆಲವೊಮ್ಮೆ ಇದರಲ್ಲಿ ರಾಜಕೀಯ ಕೂಡ ಎಂಟ್ರಿ ಆಗಿರೋದ್ರಿಂದಾಗಿ ಅವ್ರು ಯಾವ ಆಯಾಮದಲ್ಲಿ ಹೇಳ್ತಿದ್ದಾರೆ, ಯಾವುದಾದ್ರೂ ಒತ್ತಡಕ್ಕೆ ಹೇಳ್ತಿದ್ದಾರಾ, ಇದೆಲ್ಲವನ್ನ ಇದೆಲ್ಲವನ್ನ ಎಸ್ ಐ ಟಿ ಕೂಲಂಕುಷವಾಗಿ ನೋಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬರ್ತಿರುವಂಥ ಕರೆಗಳನ್ನು ಮೊದಲು ಅಟೆಂಡ್ ಮಾಡುತ್ತೆ, ದಾಖಲೆ ಬರ್ಕೊಳ್ಳುತ್ತೆ, ನಂತರ ಅವರನ್ನು ನೇರವಾಗಿ ಭೇಟಿಯಾಗುವಂಥ ಪ್ರಯತ್ನಕ್ಕೆ ಮುಂದಾಗುತ್ತೆ. ಹಾಗಾದರೆ ತನಿಖೆ ಯಾವ ಹಂತದಲ್ಲಿದೆ, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ನಿಜಕ್ಕೂ ಹೆಲ್ಪ್ಲೈನ್ ಬಂದ ನಂತರ ಮತ್ತೊಂದಷ್ಟು ಕರೆಗಳು ಬರ್ತಿದ್ದಾವೆ ಸಂತ್ರಸ್ತೆಯರದು ಅಂತ ಹೇಳಿದ್ರೆ it is a good development ಅಂತಾನೆ ಹೇಳ್ಬೋದು. ಅಂದರೆ ಹಲವು ಸಂತ್ರಸ್ತೆಯರು ಮುಂದೆ ಬರ್ತಿದ್ದಾರೆ. ಇಲ್ಲಿ ಯಾವ ರೀತಿ ಹೇಳಿಕೆಗಳನ್ನು ದಾಖಲಿಸ್ಕೊಳ್ತಾರೆ? ಒಂದು ಹೆಣ್ಮಕ್ಳು ಅನ್ಯಾಯಕ್ಕೊಳಗಾಗಿದ್ದಾರೆ ಅಂತ ಹೇಳಿದ್ರೆ ಅವರ ಗೌರವಕ್ಕೂ ಧಕ್ಕೆಯಾಗದಂತೆ ಅವರಿಗೆ ಭದ್ರತೆಯನ್ನು ಒದಗಿಸಬೇಕಾಗತ್ತೆ, ಅವರ ಗೌಪ್ಯತೆಯನ್ನು ಕೂಡ ಕಾಪಾಡಬೇಕಾಗತ್ತೆ. ಸೊ ಈ ಆಯಾಮದಲ್ಲಿ ಏನಿದೆ ಮಾಹಿತಿ ವಿಶ್ವ?
ಆ ದಿವ್ಯ, ಈಗಾಗಲೇ ನಿನ್ನೆ ಸಂಜೆ ವೇಳೆಗೆ ಎಸ್ I T ಇಂದ ಒಂದು ಹೆಲ್ಪ್ ಲೈನ್ ಸಂಖ್ಯೆಯನ್ನು ಕೂಡ ತೆರೆಯಲಾಗಿತ್ತು. ಅದರ ಮುಖಾಂತರವಾಗಿ ಹಾಸನದಲ್ಲಿ ನಡೆದಂತಹ ಏನು ದೊಡ್ಡ ಮಟ್ಟದ ಸೆಕ್ಸ್ ಸ್ಕ್ಯಾಂಡಲ್ ಏನಿದೆ ಅದರ ಒಂದು ಹಿನ್ನೆಲೆಯಲ್ಲಿ ಆ ಸಂತ್ರಸ್ತೆಯರಿಗೆ ನೆರವಾಗಬೇಕು ಮತ್ತು ಕಾನೂನಿನ ನೆರವನ್ನು ಕೊಡಬೇಕು, ಅವರಿಗೆ ಒಂದು ಸಹಾಯಕವಾಗಿ ನಿಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ಒಂದು ಹೆಲ್ಪ್ ಲೈನ್ ಸಂಖ್ಯೆಯನ್ನು ಕೂಡ ತೆರೆಯಲಾಗಿತ್ತು. ಈಗ ನಿನ್ನೆ ಯಾವಾಗ ಹೆಲ್ಪ್ ಲೈನ್ ಸಂಖ್ಯೆಯನ್ನ ಮಾಧ್ಯಮಗಳಲ್ಲಿ ನಾವು ಪ್ರಸಾರ ಮಾಡಿದ್ವು, ಅಲ್ಲಿಂದ ಅನೇಕ ಕರೆಗಳು ಪ್ರತ್ಯೇಕ ತಂಡವನ್ನ ಎಸ್ I ಟಿಲಿ ಈಗ ನಿಗದಿ ಮಾಡಲಾಗಿರುವಂತದ್ದು. ಆ ತಂಡವೇ ಇದನ್ನೆಲ್ಲ ಮಾನಿಟರ್ ಮಾಡ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, prajwal revanna ವಿರುದ್ಧದ ಲೈಂಗಿಕ ದೌರ್ಜನ್ಯ ಆರೋಪ ಕೇಸ್ನಲ್ಲಿ ಸಂತ್ರಸ್ತೆಯರಿಗಿಂತ ಆ ಏನು ಸಾರ್ವಜನಿಕರೇ ಹೆಚ್ಚಾಗಿ ಕರೆ ಮಾಡಿ ದೂರು ಹೇಳ್ಕೊಳ್ತಾ ಇದ್ದಾರಂತೆ. ಪ್ರಜ್ವಲ್ ಮತ್ತೆ ರೇವಣ್ಣ ಹಾಗ್ ಮಾಡ್ತಾ ಇದ್ರು, ಹೀಗ್ ಮಾಡ್ತಾ ಇದ್ರು ಅಂತ ಹೇಳಿ ದೂರನ್ನು ಕೂಡ ಕೊಡ್ತಾ ಇರುವಂತದ್ದು. ಕೆಲ ಸಂತ್ರಸ್ತೆಯರು ನೇರವಾಗಿ ಕರೆ ಮಾಡಿದ್ರೆ ಮತ್ತೆ ಕೆಲವರಿಂದ ಆ ಸಂತ್ರಸ್ತೆಯರ ವಿಚಾರ ಹೇಳಿ ಕರೆ ಮಾಡುವಂತಹ ಪ್ರಕ್ರಿಯೆ ಕೂಡ ಇಲ್ಲಿ ಆಗ್ತಾ ಇದೆ. ಅಂತಂದ್ರೆ ಸಂತ್ರಸ್ತೆಯರ ಕಡೆಯವರು ಮತ್ತು ಸಂತ್ರಸ್ತೆಯರು ಈ ರೀತಿಯಾಗಿ ದೌರ್ಜನ್ಯಕ್ಕೆ ಒಳಗಾದಂತಹ ಸಂದರ್ಭದಲ್ಲಿ ಕಣ್ಣಾರೆ ಕಂಡವರು ಕೂಡ ಹೆಲ್ಪ್ ಲೈನ್ ಸಂಖ್ಯೆಗೆ ಕರೆ ಮಾಡಿ ಮಾಹಿತಿಯನ್ನು ಕೊಡ್ತಾ ಇರೋ ಬಗ್ಗೆ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಸದ್ಯಕ್ಕೆ ಸಂತ್ರಸ್ತೆಯರ ವಿಚಾರ ಹೇಳಿ ಕರೆ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇನ್ನು ಕರೆಗಳನ್ನ ಮಾನಿಟರ್ ಮಾಡ್ತಾ ಇರುವಂತಹ ಎಸ್ I ಟಿಯ ಒಂದು ಟೀಮ್ ಏನಿದೆ ಆ ಕರೆಗಳನ್ನ ಕಂಪ್ಲೀಟ್ ಆಗಿ ಅಟೆಂಡ್ ಮಾಡಿ ಡೀಟೇಲ್ಗಳನ್ನ ಕೂಡ ಬರೆದಿಟ್ಕೊಳ್ತಾ ಇದ್ದಾರೆ. ಇನ್ನು ಈಗಾಗಲೇ ಒಂಬತ್ತಕ್ಕೂ ಹೆಚ್ಚು ಜನ ಸಂತ್ರಸ್ತೆಯರನ್ನ ಎಸ್ I T ಸಂಪರ್ಕ ಮಾಡಿರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಹೀಗಾಗಿ ಈ ಹೆಲ್ಪ್ ಲೈನ್ ಮುಖಾಂತರವಾಗಿ ಹಾಸನದಲ್ಲಿ ನಡೆದಂತಹ ಏನು ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿದೆ, ಅನೇಕ ಮಂದಿ ಎಸ್ I ಟಿಗೆ ಬಂದು ವಿಚಾರಣೆಯನ್ನ ಎದುರಿಸುವಂತಹ ಮತ್ತು ಮಾಹಿತಿಯನ್ನು ಕೊಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಬ್ರು ಮಾನ ಮರ್ಯಾದೆಗೆ ಅಂಜೋದಾಗಿರಬಹುದು, ಭಯದ ವಾತಾವರಣದಲ್ಲಿ ಇರೋದಾಗಿರಬಹುದು, ಹಾಗೇನೆ ಸಮಾಜ ನಮ್ಮ ಬಗ್ಗೆ ಏನ್ ತಿಳ್ಕೊಳ್ಳುತ್ತೆ ಅನ್ನೋ ಹೆದರೋದಾಗಿರಬಹುದು, ಇವ್ರು ಯಾರನ್ನೂ ಕೂಡ ಮುಂದೆ ಬಂದಿರ್ಲಿಲ್ಲ. ಹೀಗಾಗಿ ಹೆಲ್ಪ್ ಲೈನ್ ಸಂಖ್ಯೆಯ ಮುಖಾಂತರವಾಗಿ ಈ ಒಂದು ಕೇಸನ್ನ ಇನ್ನೂ ಹೆಚ್ಚಿನದಾಗಿ ಅಂತಂದ್ರೆ ಸಂತ್ರಸ್ತರು ಯಾರೆಲ್ಲ ಇದ್ದಾರೆ ಅವರ ಹೇಳಿಕೆಗಳು ಕೂಡ ಈ ಕೇಸ್ನಲ್ಲಿ ಪ್ರಮುಖ ಆಗುತ್ತೆ. ಹೀಗಾಗಿ ಆ ಒಂದು ಆಯಾಮದಲ್ಲಿ ಎಸ್ I T ತಂಡ ಒಂದು ಹೆಲ್ಪ್ ಲೈನ್ ಸಂಖ್ಯೆಯನ್ನು ತೆಗೆದಿತ್ತು. ಅದಕ್ಕೆ ನೂರಾರು ಕರೆಗಳು ಬರ್ತಾ ಇದೆ.
ಹ್ಮ್
ಅಂತಂದ್ರೆ ಈ ಒಂದು ಕರೆಗಳನ್ನ ಮಾನಿಟರ್ ಮಾಡಿಕೊಂಡು ಇದರಲ್ಲಿ ಸುಳ್ಳು ಯಾವುದು ಸತ್ಯ ಯಾವುದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ತಿಳಿದುಕೊಳ್ಳುವಂತಹ ಕೆಲಸ ಆಗುತ್ತೆ. ಯಾಕಂತಂದ್ರೆ ಅನೇಕ ಸಂದರ್ಭಗಳಲ್ಲಿ ಈ ಹೆಲ್ಪ್ ಲೈನ್ ಸಂಖ್ಯೆಗಳಿಗೂ ಕೂಡ ಪುಂಡ ಪೊಕ್ರಿಗಳು ಕೂಡ ಕರೆ ಮಾಡುವಂತಹ ಸಾಧ್ಯತೆ ಕೂಡ ಇರುತ್ತೆ. ಇದನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂತಂದ್ರೆ ಅನೇಕ ಬಾರಿ ಪೊಲೀಸ್ ಹೆಲ್ಪ್ ಲೈನ್ ಸಂಖ್ಯೆಗಳಾಗಿರ್ಬಹುದು, ಸಾರ್ವಜನಿಕವಾಗಿ ಹೆಲ್ಪ್ ಹೆಲ್ಪ್ ಲೈನ್ ಸಂಖ್ಯೆಗಳನ್ನಾಗಿ ನಾವು ಪ್ರಸಾರ ಮಾಡಿದಂತಹ ಸಂದರ್ಭದಲ್ಲಿ ಅನೇಕರು ಟೈಮ್ ಪಾಸ್ಗೂ ಕರೆ ಮಾಡೋರು ಇರ್ತಾರೆ. ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಯಾರು ಕೂಡ ತಮಾಷೆ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ವಾರ್ನಿಂಗ್ ಅನ್ನು ಕೂಡ ಕೊಡಲಾಗಿತ್ತು. ಆದ್ರೆ ಈಗಲೂ ಕೂಡ ಕೆಲವೊಬ್ರು ಕರೆ ಮಾಡಿ ಆ ಆತ್ಮಕವಾದ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ ಅನ್ನೋದು ಮಾಹಿತಿ ಕೂಡ ಇದೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಎಸ್ I T ಅಧಿಕಾರಿಗಳೇ ಮಾಹಿತಿಯನ್ನು ಕೊಡಬೇಕಾಗುತ್ತೆ.
ಓಕೆ
ಆದ್ರೆ ಇಲ್ಲಿವರೆಗೂ ಕೂಡ ಸಾಲು ಸಾಲು ಕರೆಗಳು ಬರ್ತಾ ಇದೆ, ಅವೆಲ್ಲವನ್ನೂ ಕೂಡ ಮಾನಿಟರ್ ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ದಿವ್ಯಾ.
ವಿಶ್ವ, ಈಗ ನೀವು ಹೇಳ್ದ ಹಾಗೇನೆ ಪ್ರಕರಣ ಇವತ್ತು ಯಾವುದೇ ಆಗಿದ್ರೂ ಕೂಡ ರಾಜಕೀಯ ರೂಪವನ್ನ ಪಡೆದುಕೊಳ್ತಾ ಇದೆ. ನಿಜಕ್ಕೂ ದೌರ್ಜನ್ಯ ಆಗಿದೆಯಾ ಇಲ್ವಾ, ಯಾರ್ದಾದ್ರೂ ಒತ್ತಡಕ್ಕೆ ಸಂತ್ರಸ್ತೆಯ ಹೆಸರಲ್ಲಿ ಹೇಳಿಕೆಯನ್ನ ಕೊಡ್ತಿದ್ದಾರಾ, ಹೀಗೂ ಅನುಮಾನಗಳು ಬರ್ತವೆ. ಈ ನಿಟ್ಟಿನಲ್ಲಿ ಹೇಗೆ ಪರಿಶೀಲಿಸಿ ಪ್ರಕರಣ ದಾಖಲಿಸ್ಕೊಳ್ತಾರೆ ಅನ್ನೋದು ಒಂದು. ಮತ್ತು ಕೆಲವೊಮ್ಮೆ ಕೆಲವೊಮ್ಮೆ ಸಂತ್ರಸ್ತೆಯರ ಬಳಿ ಏನಾದರೂ ಡಾಕ್ಯುಮೆಂಟ್ಸ್ ಇರ್ಬೋದು, ಅಂದರೆ ದಾಖಲೆ ಇರ್ಬೋದು, ಇದನ್ನು ಕೂಡ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತಾ ಹೇಗೆ ವಿಶ್ವ?
ಆ ದಿವ್ಯ, ಈ ಹೆಲ್ಪ್ ಲೈನ್ ಸಂಖ್ಯೆಯ ಮುಖಾಂತರವಾಗಿ ಕೇವಲ ಅವರ ಒಂದು ಅಂತಂದ್ರೆ ಅವರ ವೇನಲ್ಲಿ ಅಂತಂದ್ರೆ ಈ ಸಂತ್ರಸ್ತೆಯರಿಗೆ ಆದಂತಹ ನೋವುಗಳು ಮತ್ತು ಲೈಂಗಿಕ ದೌರ್ಜನ್ಯ ಏನಾದ್ರೂ ಆಗಿದ್ರೆ ಕಂಪ್ಲೇಂಟ್ ಅನ್ನ ಕೊಡಬಹುದು. ಆದ್ರೆ ವಿಚಾರಣೆಗೆ ಖಂಡಿತವಾಗ್ಲೂ ಬರ್ಲೇಬೇಕಾಗತ್ತೆ.
ಹಾ
ಯಾಕಂತಂದ್ರೆ ನಂಬರ್ಗಳನ್ನು ಕೂಡ ನೋಟ್ ಕೊಳ್ ನೋಟ್ ಮಾಡಿಕೊಳ್ಳುವಂತಹ ಕೆಲಸವನ್ನ ಎಸ್ I T ತಂಡ ಮಾಡ್ತಾ ಇರುವಂತದ್ದು. ಈ ಎಲ್ಲಾ ಹೆಲ್ಪ್ ಲೈನ್ ಅಲ್ಲಿ ಬರುವಂತಹ ಸಂಖ್ಯೆಗಳನ್ನ ನೋಟ್ ಮಾಡಿಕೊಂಡು ಮತ್ತೊಂದು ತಂಡ ಈ ಸ ಈ ಕರೆ ಬಂದಂತಹ ನಂಬರ್ಗೆ ಮತ್ತೊಮ್ಮೆ ಕರೆ ಮಾಡಿ, ನಿಮ್ಮಿಂದ ಈ ಮಾಹಿತಿ ಬೇಕಾಗಿದೆ, ನೀವು ಖಂಡಿತವಾಗ್ಲೂ ಬನ್ನಿ, ನಿಮ್ಮ ಜೊತೆ ನಾವು ನಿಲ್ಲುವಂತಹ ಕೆಲಸವನ್ನ ಮಾಡ್ತೇವೆ, ನಿಮಗೆ ಸಹಾಯವನ್ನ ಮಾಡ್ತೇವೆ, ನಿಮ್ಗೆ ಯಾವುದೇ ರೀತಿಯಾದಂತಹ ನಿಮ್ಮ ನಿಮ್ಗೇನು ಭಯ ಕಾಡ್ತಾ ಇದೆಯಲ್ಲ ಅದು ಇಲ್ಲದಂತೆ ನಾವು ಮಾಡ್ತೇವೆ. ಅದೇ ರೀತಿಯಾಗಿ ನಿಮ್ಮ ಒಂದು ಮಾಹಿತಿಯನ್ನು ಕೂಡ ಗುಪ್ತವಾಗಿ ಇಡ್ತೇವೆ, ಗೌಪ್ಯವಾಗಿ ಇಡ್ತೇವೆ, ಯಾವುದೇ ರೀತಿಯಲ್ಲೂ ಕೂಡ ಅದನ್ನ ಪ್ರಕಟ ಮಾಡೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಮಾತನಾಡುವಂತಹ ಪ್ರಕ್ರಿಯೆ ಆಗುತ್ತೆ. ಅದಾದ್ಮೇಲೆ ಎಸ್ I T ಕಚೇರಿಗೆ ಅವರನ್ನ ಕರೆಸ್ಕೊಂಡು ನೇರ ನೇರ ಮಾತನಾಡಿ ಕೆಲವೊಂದು ಮಾಹಿತಿಗಳನ್ನು ಕೂಡ ಪಡೆದುಕೊಳ್ತಾರೆ. ಅದೇ ರೀತಿಯಾಗಿ ಅವರ ಬಳಿ ಏನಾದರೂ ದಾಖಲೆಗಳಿದ್ರೆ ಆ ದಾಖಲೆಗಳನ್ನು ಕೂಡ ಪಡೆದುಕೊಂಡು ಅದರ ಒಂದು ಅನ್ವಯ ಏನಾದ್ರೂ ದಾಖಲೆಗಳಲ್ಲಿ ಸ್ಪಷ್ಟತೆ ಕಂಡು ಬಂದ್ರೆ, ನೈಜತೆ ಕಂಡು ಬಂದ್ರೆ ಆ ಒಂದು ಪ್ರಕರಣವನ್ನು ಕೂಡ ಎಫ್ I R ದಾಖಲಿಸಿಕೊಳ್ಳುವಂತಹ ಪ್ರಕ್ರಿಯೆಯನ್ನು ಕೂಡ ಎಸ್ I T ಅಧಿಕಾರಿಗಳು ಮಾಡ್ತಾರೆ. ಒಟ್ಟಾರೆಯಾಗಿ ಹೆಲ್ಪ್ ಲೈನ್ ಸಂಖ್ಯೆಯನ್ನ ತೆಗೆದಂತಹ ಸಂದರ್ಭದಲ್ಲಿ ಎಲ್ಲಾ ವಿಧದಲ್ಲೂ ಕೂಡ, ಎಲ್ಲಾ ಆಯಾಮದಲ್ಲೂ ಕೂಡ ಯಾವುದೇ ಕರೆಗಳು ಬಂದರೂ ಕೂಡ ಅದನ್ನ ಪರಿಶೀಲನೆಯನ್ನ ನಡೆಸಬೇಕಾಗುತ್ತೆ. ನಾನು ಆವಾಗ್ಲೇ ಹೇಳಿದ ಹಾಗೆ ಕೆಲವೊಬ್ರು ಊಹಾತ್ಮಕವಾಗಿ ಮತ್ತು ಆ ಸುಳ್ಳು ಸುಳ್ಳು ಕರೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಅದನ್ನು ಕೂಡ ಈ ಪ್ರಕರಣದಲ್ಲಿ ಅಲ್ಲಗಳೆಯುವಂತಿಲ್ಲ. ಆದ್ರೆ ಅದನ್ನೆಲ್ಲವನ್ನೂ ಕೂಡ ಮಾನಿಟರ್ ಮಾಡಿದಂತಹ ಸಂದರ್ಭದಲ್ಲಿ, ಫಿಲ್ಟರ್ ಮಾಡಿದಂತಹ ಸಂದರ್ಭದಲ್ಲಿ ಯಾವುದು ನೈಜ ಕರೆಗಳು ಅವರ ಒಂದು ಸಂಖ್ಯೆಗಳಿಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಅವರಿಂದ ಬರುವಂತಹ ಮಾಹಿತಿಗಳ ಆಧಾರದ ಮೇಲೆ ಅವರನ್ನ ಎಸ್ I T ಕಚೇರಿಗೆ ಕರೆಸ್ಕೊಂಡು ಕೆಲವೊಂದು ಮಾಹಿತಿಗಳನ್ನು ಕೇಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ದಿವ್ಯಾ.
ರೈಟ್ ವಿಶ್ವ, thank you ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.